ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ನೆನೆಸುವ ಕೆಲಸ ಇಲ್ಲದೆ, ಈ ಯಾವ ಪದಾರ್ಥಗಳು ಹಾಕದೆ, ಸೋಡಾನು ಹಾಕದೆ ತುಂಬ ಸಾಫ್ಟಾದ 10 ನಿಮಿಷದಲ್ಲಿ ಮಾಡುವಂತಹ ಅಲೆ ಕುರುಳು ದೋಸೆ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೇನೆ. ಹಾಗಾದರೆ ಬನ್ನಿ ದೋಸೆ ಮಾಡುವ ವಿಧಾನ, ಬೇಕಾಗುವ ಪದಾರ್ಥಗಳು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡುತ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಈ ದೋಸೆ ಮಾಡೋಕ್ಕೆ 4 ಕಪ್ಪಿನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಮಂಡಕ್ಕಿ ಮೆತ್ತಗಾಗಿರುವಂತಹ ಮಂಡಕ್ಕಿ ಇದ್ರೂ ತೊಂದರೆ ಇಲ್ಲ. ಈ ಕಪ್ಪಿನಲ್ಲಿ 4 ಕಪ್ಪಿನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಮಂಡಕ್ಕಿಗೆ ನೀರು ಹಾಕಿ ಇದನ್ನ ಕ್ಲೀನಾಗಿ ತೊಳಿಬೇಕು. ಮಂಡಕ್ಕಿನ ತುಳು ಭಾಷೆಯಲ್ಲಿ ಪುರಿ ಅಥವಾ ಕುರುಳು ಅಂತ ಕರೀತಾರೆ. ಮಂಡಕ್ಕಿ ಕ್ಲೀನಾಗಿ ತೊಳೆದ ನಂತರ ಮಂಡಕ್ಕಿನ ಮಾತ್ರ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ತೆಗೆದು ಮಂಡಕ್ಕಿ ಮಾತ್ರ ಹಾಕ್ಕೊಳ್ಳಿ. ಅದೇ ಕಪ್ಪಿನ ಮೆಜರ್ಮೆಂಟಲ್ಲಿ 1 ಕಪ್ಪಿನಷ್ಟು ಬಾಂಬೆ ರವೆ ಹಾಗೂ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು, 2 ಕಪ್ಪಿನಷ್ಟು ಹುಳಿ ಮಜ್ಜಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹುಳಿ ಮಜ್ಜಿಗೆ ಸೇರಿಸೋದ್ರಿಂದ ದೋಸೆ ಗುಳುಗುಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮಜ್ಜಿಗೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು 10 ನಿಮಿಷದೊತ್ತು ಹಾಗೆ ಇಡಬೇಕು. ನಿಮಗೆ ದೋಸೆ ತಿನ್ನಬೇಕು ಅನಿಸಿದ ತಕ್ಷಣ ಈ ದೋಸೆನ ಮಾಡಿಕೊಳ್ಬಹುದು. ನೋಡಿ, 10 ನಿಮಿಷದ ನಂತರ ಇದು ಚೆನ್ನಾಗಿ ನೆನೆದು ಗಟ್ಟಿಯಾಗಿರುತ್ತೆ. ಇದನ್ನು ಈ ರೀತಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಅರ್ಧ ಭಾಗದಷ್ಟು ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನೈಸಾಗಿ ರುಬ್ಬಿದ್ದೇನೆ. ಇದೇ ರೀತಿ ನಾನಿಲ್ಲಿ 2 ಬಾರಿ ಹಿಟ್ಟನ್ನು ರುಬ್ಬಿದ್ದೇನೆ. ಮಿಕ್ಸಿ ಜಾರನ್ನು ತೊಳಸಿ ಸ್ವಲ್ಪ ನೀರನ್ನು ಮಾತ್ರ ಹಾಕಿ ಹಿಟ್ಟು ಗಟ್ಟಿಯಾಗಿರಬೇಕು. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಸ್ಪೂನಿನಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿದ ನಂತರ ಹಿಟ್ಟನ್ನು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ದೋಸೆ ಹಿಟ್ಟಿನ ಹದ ಈ ರೀತಿ ಇರಬೇಕು. ಈ ದೋಸೆ ಹಿಟ್ಟನ್ನು ಹುಳಿ ಬರಿಸ್ಬೇಕಂತಿಲ್ಲ. ಈ ಹಿಟ್ಟಲ್ಲಿ ನಾವೀಗ ದೋಸೆ ಮಾಡ್ಕೊಳ್ಬಹುದು. ಹುಳಿ ಮಜ್ಜಿಗೆ ಹಾಕಿರೋದ್ರಿಂದ ಸೋಡಾ ಹಾಕ್ಬೇಕಂತಿಲ್ಲ. ತವಾ ಚೆನ್ನಾಗಿ ಕಾದ ಮೇಲೆ ದೋಸೆ ಹಿಟ್ಟನ್ನು ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿ ದಪ್ಪ ದೋಸೆ ಮಾಡ್ಕೊಳ್ಬೇಕು. ಸೆಟ್ ದೋಸೆ ಮಾಡುವ ರೀತಿಯಲ್ಲಿ ದೋಸೆ ಹಾಕ್ಕೊಳ್ಬೇಕು. ನೋಡಿ, ದೋಸೆ ಗುಳ್ಗುಳಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ. ದೋಸೆ ಮೇಲಿಂದ ತುಪ್ಪ, ಬೆಣ್ಣೆ ಅಥವಾ 1 ಸ್ಪೂನಿನಷ್ಟು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬಹುದು. ಇದನ್ನ ಮುಚ್ಚಿಟ್ಟು ಬೇಯಿಸಬೇಕು.
ಒಂದು ಬದಿ ಬೆಂದ ನಂತರ ಇನ್ನೊಂದು ಬದಿನೂ ಇದನ್ನು ಬೇಯಿಸಬೇಕಾಗತ್ತೆ. ನಾನಿಲ್ಲಿ ಕಬ್ಬಿಣದ ತವಾದಲ್ಲೇ ದೋಸೆ ಮಾಡ್ತಾ ಇದ್ದೀನಿ. ದೋಸೆ ತೆಗೆಯೋಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ರವೆ ಹಾಕಿರೋದ್ರಿಂದ ದೋಸೆ ಕಲರು ಅಷ್ಟೇ ಸೂಪರಾಗಿ ಬರುತ್ತೆ. ಚಟ್ನಿ, ಸಾಂಬಾರ್ ಅಥವಾ ಚಟ್ನಿ ಪುಡಿ ಯಾವುದೇ ಇದ್ದರೂ ಈ ದೋಸೆಗೆ ಮ್ಯಾಚ್ ಆಗುತ್ತೆ. ನೋಡಿದ್ರಲ್ಲ, 10 ನಿಮಿಷದಲ್ಲಿ ಮಾಡುವಂತಹ ದೋಸೆ ಇದು. ನಿಮ್ಮ ಮನೆಯಲ್ಲಿ ಹುಳಿ ಮಜ್ಜಿಗೆ ಇದ್ದರೆ ನೀವು ಟ್ರೈ ಮಾಡಿ ನೋಡಿ. ಮಂಡಕ್ಕಿ ಮಜ್ಜಿಗೆ ಇದ್ದರೆ ಅಂತೂ ಇವತ್ತೇ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಈ ದೋಸೆನ ಬಿಸಿ ಬಿಸಿಯಾಗಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಇವತ್ತೇ ದೋಸೆ ಮಾಡ್ತೀರಾ ಅಲ್ವಾ? ಮಾಡಿದ ಮೇಲೆ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.